ಎಲ್ಲರಿಗೂ ನಮಸ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ವಿಷಯ ಎಲ್ಲ ಕಡೆ ಎಲ್ಲರಿಗೂ ಗೊತ್ತಾಗಿದೆ ಈಗ ಅದ್ರ ಬಗ್ಗೆ ಎಲ್ಲ ಕ್ಲಾರಿಟಿ ಎಲ್ಲ ಸಾಕ್ಷಿಗಳು ಎಲ್ಲ ಸಮೇತ ನಾನು ಬರ್ತೀನಿ ಆ ಪ್ರತಿಯೊಂದು ಫ್ರೂಫ್ ತಗೊಂಡ್ಬರ್ತೀನಿ ಆಮೇಲೆ ಇದರಿಂದೇ ಯಾರ್ಯಾರಿದ್ದಾರೆ ಯಾರ್ಯಾರು ಸಿನಿಮಾ ನಿಲ್ಲಿಸಬೇಕು ಅಂತ ಓಡಾಡ್ತಿದ್ದಾರೆ ಯಾರ್ಯಾರು ಈ ಸಿನಿಮಾ ಪ್ರಮೋಷನ್ಗಳನ್ನೆಲ್ಲ ನೋಡಿ ಒಂದು ಒಂದೂವರೆ ತಿಂಗಳ ಮೇಲೆ ಯಾರ್ಯಾರು ನನಗೆ ಬೆದರಿಕೆ ಹಾಕಿದ್ದಾರೆ ಒಂದು ಫ್ರೂಫ್ ಸಮೇತ ಬರ್ತೀನಿ ಆಮೇಲೆ ಏನೇನು ಹೇಳಿಕೆ ಕೊಟ್ಟಿದ್ದಾರೆ ಅಲ್ಲಿ ಏನೇನು ಬಂದಿದೆ ಪ್ರತಿಯೊಂದು ನಾನು ಕೂಡ ನನ್ನ ಹತ್ರನೂ ಒಂದಿಷ್ಟು ಕೊಡ್ತೀನಿ ಸಾಕ್ಷಿನ ಈಗ ಏನಿಲ್ಲ ಬೇರೆ ಉದ್ದೇಶ ವೀಡಿಯೋ ಮಾಡ್ತಾ ಇರೋದು ನಮ್ಮ ಕುಲದಲ್ಲಿ ಕೇಳಿರುವ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ ಇದು ನಿರ್ಮಾಪಕರು ತುಂಬ ದೊಡ್ಡ ಬಜೆಟ್ ಮೂವಿ ಮಾಡಿರೋದು ಇದು ಇದು ನನ್ನ ಕನಸು ಕೂಡ ಈ ಸಿನಿಮಾ ಒಂದು ದೊಡ್ಡ ಕನಸಾಗಿ ತುಂಬ ಎರಡು ಎಡುವರೆ ವರ್ಷ ಕಷ್ಟಪಟ್ಟು ಇದು ಒಂದು ಸಿನಿಮಾ ಮಾಡಿರೋದು ಹಾಗಾಗಿ ಈ ಮೂಲಕ ಕೇಳ್ಕೊಳ್ಳೋದು ಒಂದೇ ಇದು ನಿರ್ಮಾಪಕರಿಗೆ ಯಾವುದೇ ಕಾರಣಕ್ಕೂ ಇದು ಇದರಿಂದ ಈ ಇದು ಪ್ರೊಫೆಷನಲ್ ಬೇರೆ ಇದು ಪರ್ಸ್ನಲ್ ಬೇರೆ ಈ ಪರ್ಸ್ನಲ್ ಏನೇ ಇದ್ರು ಅದಕ್ಕೆಲ್ಲ ಕ್ಲಾರಿಟಿ ನಾನು ಕೊಡ್ತೀನಿ ಇದರಿಂದ ಯಾವುದೇ ರೀತಿ ಸಿನ್ಮಕ್ಕೆ ತೊಂದರೆ ಆಬಾರ್ದು ಅಂತ ಹೇಳ್ತೀನಿ ಇಷ್ಟು ದಿವಸ ನಮ್ಮನ್ನು ಹರಿಸಿದ್ರೆ ಇದಕ್ಕೆ ಇದಕ್ಕೇನಿದೆ ಎಲ್ಲ ನಾನು ಕೊಡ್ತೀನಿ ಥ್ಯಾಂಕ್ ಯು